ಸ್ವಲ್ಪ ಕೆಲಸ ಮಾಡಿದ್ದೇನೆ. ಆದರೆ ನಾನು ಬರೆದಿದ್ದರಿಂದ ಏನು ಕಳ್ಕೊಂಡೆ ಅಥವಾ ಅದು ಏನು ನಷ್ಟ ಆಯಿತು, ನಾನು ಬರೀದೇ ಇದ್ದಿದ್ರೆ ಏನು ನಷ್ಟ ಆಗ್ತಾಯಿತ್ತು ಅಥವಾ ಬರೆದಿದ್ರೆ ಏನು ಲಾಭ ಆಗಿದೆ ಅಂತ ನನಗೆ ನಾನು ಯೋಚನೆ ಮಾಡಿದಾಗ, ನಾನು ಬರೆದಿದ್ದರಿಂದ ನಷ್ಟವ ಆಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ನನಗೆ ವೈಯಕ್ತಿಕವಾಗಿ ಒಬ್ಬ ಧೂರ್ತನಾಗುವ, ಒಬ್ಬ ಪಾತಕಿಯಾಗುವ ಅಪಾಯದಿಂದ ಪಾರು ಮಾಡಿದ್ದು ನನ್ನ ಬರಹ, ಓದು ಮತ್ತು ಬರವಣಿಗೆ. ಹಾಗಾಗಿ ಸಾಹಿತ್ಯದ ಶಕ್ತಿ ಮನುಷ್ಯನ ಧೂರ್ತತೆಯನ್ನು, ಮನುಷ್ಯನ ಅಂತರಂಗದ ದೌರ್ಬಲ್ಯಗಳನ್ನ ಮರೆಮಾಚಿ ಅವನ ಭಾವಕೋಮಲತೆಯನ್ನು ಅರಳಿಸುವಂಥ ಒಂದು ದೊಡ್ಡ ಶಕ್ತಿ ಇದೆ ಅಂತ ಕಂಡುಕೊಂಡೆ. ಹಾಗಾಗಿ ನನ್ನ ಪುಟ್ಟ ಕೈಗೆ ದಕ್ಕಿದಷ್ಟು ಅನುಭವಗಳನ್ನ ನಿಮಗೆ ಧಾರೆ ಎರೆದಿದ್ದೀನಿ. ಅದರ ಆಗುಹೋಗುಗಳ ಹೊಣೆಗಾರಿಕೆ ಅಥವಾ ಅದರ ಪ್ರಯೋಜನ ನಿಮ್ಮದೇ ಅಂತ ಹೇಳಿ ಅವರು ಮುಗಿಸ್ತಾರೆ. ಅದರ ಜೊತೆಗೆ ಈ ಅಂಕಣವನ್ನು ಬರೆದಾಗ ಬಹಳಷ್ಟು ಓದುಗರಿಂದ ವಿಚಿತ್ರವಾದ ಪ್ರತಿಕ್ರಿಯೆಗಳು ಬರ್ತವೆ. ಅವರು ಕೇವಲ ಸಮಕಾಲೀನ ವಿಷಯಗಳಿಗೆ ಮಾತ್ರ ಸ್ಪಂದಿಸದೆ ಇಡೀ ಅಂಕಣದ ಈ ಸಂಕಲನ ನೋಡಿದಾಗ ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ ಮತ್ತು ಆರೋಗ್ಯ ಹಾಗೂ ಈ ಮಂಡ್ಯ ಮುಖ್ಯವಾಗಿ ಬದುಕಿನ ಕೇಂದ್ರೀಕರಿಸಿಕೊಂಡು ಅವರು ತಮ್ಮ ಚಿಂತನೆಗಳನ್ನ ಹರಿಬಿಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಜನಕ್ಕೆ ಜಗತ್ತಿನ ಎಲ್ಲ ಸಾಹಿತ್ಯ ಮತ್ತು ಸಂಸ್ಕೃತಿಯ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವರ ಒಂದು ಯುಗಾಂತದ ಬಗ್ಗೆ
ಹಿಡಿದು ಆಧುನಿಕ ಸಾಹಿತ್ಯದವರೆಗೆ ಶ್ರೀಕೃಷ್ಣ ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ ಮತ್ತು ಅವರ ಪ್ರಿಯ ಸ್ನೇಹಿತ.